Hi hello viewers, welcome back to my channel ಅಂತ ಹೇಳ್ತಾ ಬನ್ನಿ ಇವತ್ತು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತು ವಿಡಿಯೋ ಬಂದುಬಿಟ್ಟು ನೀವು ಥಂಬ್ನೇಲ್ ನೋಡಿರುವ ಹಾಗೆ ನನ್ನ ಬಳಿ ಇರುವ ಈ silver belli chain collection ಯಾವ ರೀತಿ ಇದೆ ಅಂತ ತೋರಿಸ್ತಾ, ಹಾಗೆ ಇದನ್ನು ಮನೆಯಲ್ಲಿನೇ ಅಂಗಡಿಯಲ್ಲಿ ಪಾಲಿಷ್ ಮಾಡಿರೋ ಥರ ಯಾವ ರೀತಿ ವಾಶ್ ಮಾಡ್ಬೋದು, ಹಾಗೆ ಹೊಸದಾಗಿ ಯಾವ ರೀತಿ ನಾವು ಈ ಬೆಳ್ಳಿ ಚೈನ್ನ ಕಾಣುವಂತೆ ಮಾಡಬಹುದು ಅನ್ನೋದನ್ನು ಈ ಸಣ್ಣ ವಿಡಿಯೋದಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ನನ್ನ ಹತ್ರ ಇರುವ ಇದು ಒಂದು ಬೆಳ್ಳಿ ಚೈನ್ ಸೆಟ್ ಏನಪ್ಪ ಅಂತಂದರೆ ಕಾಲ್ಗೆಜ್ಜೆ. ಇದನ್ನು ಪೈಜಾಬ್ ಅಂತ ಕೂಡ ಕರಿತೀವಿ ನಾವು. ಇದನ್ನು ಜಾಸ್ತಿ ನಾವು ಮದುವೆಯಲ್ಲಿ ಈ ಮದುಮಗಳಿಗೆ ಜಾಸ್ತಿ ಹಾಕ್ತೀವಿ ಇದನ್ನು. ಇದು ಬಂದುಬಿಟ್ಟು ಒಂದು 39 ತೊಲೆ ಇದೆ. ನನಗೆ ತುಂಬಾ ಇಷ್ಟ ಆಯಿತು ಈ ಡಿಸೈನು, ಹಾಗಾಗಿ ಈ ಡಿಸೈನ್ನ ಇಷ್ಟಪಟ್ಟು ಮಾಡಿಸ್ಕೊಂಡಿದ್ದೀನಿ. ತುಂಬಾ ಗಟ್ಟಿ ಕೂಡ ಇದೆ. ನಾವು ಯಾವ ರೀತಿ ಯೂಸ್ ಮಾಡಿದರೂ ಕೂಡ ಏನೂ ಆಗಲ್ಲ. ನಿಮ್ಗೆ ಹೇಗೆ ಅನ್ನಿಸ್ತು ಅನ್ನೋದನ್ನು ಕಾಮೆಂಟ್ನಲ್ಲಿ ಹಾಕಿ. ಹಾಗೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಪ್ಲೀಸ್ ಒಂದು ವಿಡಿಯೋಗೆ ಲೈಕ್ ಕೊಡಿ. ಹಾಗೆ ಯಾರಾದರೂ ಹೊಸಬ್ರು ನಮ್ಮ ವಿಡಿಯೋನ ನೋಡ್ತಾ ಇದ್ದೀರಾ ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ. ಹಾಗೆ ನೋಡಿ, ಇದು ಯಾವ ರೀತಿ ಇದೆ ಅಂತ. ಸೀರೆಗೆ ಬೆಸ್ಟ್ ಅನ್ಬೋದು ಇದು. ಸೀರೆ ಹಾಕ್ಕೊಂಡಾಗ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಕಂಬರಪಟ್ಟಿ. ನಾವು ಇದನ್ನು ಪಂಕ ಅಂತ ಕರಿತೀವಿ. ತುಂಬಾ ಚೆನ್ನಾಗಿದೆ. ಈ ಡಿಸೈನ್ ಕೂಡ ನಾನು ಇಷ್ಟಪಟ್ಟು ತಗೊಂಡಿದ್ದು. ಇದು ಒಂದು 7 ತೊಲೆ ಇದೆ. ನಾನು ಮನೆಯಲ್ಲಿನೇ ಹೊಸದಾಗಿ ಕಾಣೋ ಥರ ಕ್ಲೀನ್ ಮಾಡ್ಕೊಂಡ್ಬಿಟ್ಟು ಇಟ್ಕೊತಿದ್ದೀನಿ. ಫಂಕ್ಷನ್ ಇದೆ, ಈ ಫಂಕ್ಷನ್ಗೋಸ್ಕರ ನಾನು ಡೈಲಿ ಯೂಸ್ ಕಾಲ್ಗೆಜ್ಜೆನ ವಾಶ್ ಮಾಡ್ತಾಯಿದ್ದೆ. ಹಾಗೆ ಇದನ್ನು ಕೂಡ ವಾಶ್ ಮಾಡಿದ್ರಾಯಿತು ಅಂತ ವಾಶ್ ಮಾಡ್ತಾಯಿದ್ದೀನಿ. ನೋಡಿ, ಇದು ಡೈಲಿ ಯೂಸ್ದು ಸ್ವಲ್ಪ ಬ್ಲ್ಯಾಕ್ ಆಗಿಬಿಟ್ಟಿದೆ. ಈ ರೀತಿ ಕಲೆಕ್ಷನ್ ಇದೆ ನನ್ನ ಹತ್ರ. ಇದು ನನ್ನ ಪಾಪುದು. ಇದೇ ನಾನು ವಾಶ್ ಮಾಡಲ್ಲ, ಇದು ಹೊಸದಾಗೇ ಇದೆ. ಬನ್ನಿ, ನಾನು ಯಾವ ರೀತಿ ಮನೆಯಲ್ಲಿ ಹೊಸದಾಗಿ ಕಾಣೋ ಥರ ವಾಶ್ ಮಾಡ್ತೀನಿ ಅನ್ನೋದನ್ನು ನೋಡೋಣ. ಇದು ಕಾಲುಂಗುರ. ನಾನು ಫಸ್ಟು ಒಂದು ಸ್ಟೀಲ್ ಪಾತ್ರೆಗೆ ಒಂದು ಸ್ವಲ್ಪ ಒಂದು ಲೋಟ ಅಷ್ಟು ನಾನು ನೀರನ್ನ ಹಾಕ್ಕೊಂಡಿದ್ದೀನಿ. ಜಾಸ್ತಿ ಬಿಸಿ ಮಾಡ್ಕೊಂಡಿಲ್ಲ, ಸ್ವಲ್ಪ ಉಗುರು ಬೆಚ್ಚು ಬಿಸಿ ಮಾಡ್ಕೊಂಡ್ಬಿಟ್ಟು ಅದಕ್ಕೆ ಒಂದು ಸ್ವಲ್ಪ ಹುಣಸೆ ಹಣ್ಣು ಹಾಕ್ಕೊತಾ ಇದ್ದೀನಿ, ಒಂದು ನಿಂಬೆ ಹಣ್ಣಷ್ಟು. ಒಂದು ಸ್ವಲ್ಪ ಬಿಸಿ ಆದರೆ ಸಾಕು, ನೀರು ಜಾಸ್ತಿ ಕುದಿಸ್ಬೇಡಿ. ಹಾಗೆ ಇದಕ್ಕೆ ಒಂದು ಸ್ವಲ್ಪ ನಾನು ಅಡುಗೆ ಸೋಡಾನ ಹಾಕ್ತಾಯಿದ್ದೀನಿ, ಒಂದು ಚಿಟಿಕೆಯಷ್ಟು ಹಾಕ್ತಾಯಿದ್ದೀನಿ.
ಹಾಗೆ ನೋಡಿ, ಇವಾಗ ಹುಣಸೆಹಣ್ಣು ಈ ಬಿಸಿನೀರಲ್ಲಿ ಚೆನ್ನಾಗಿ ಮೆಲ್ಟ್ ಆಗ್ತಾಯಿದೆ. ಇವಾಗ ನಾನು ಇದಕ್ಕೆ ಒಂದು ಶಾಂಪೂನ ಹಾಕ್ತಾಯಿದ್ದೀನಿ. ನೀವು ಯಾವ ಬೇಕಾದರೂ ಒಂದು ಶಾಂಪು ಹಾಕಿ. ಹಾಗೆ ನಾನು ಒಂದು ಅರ್ಧ ನಿಂಬೆಹಣ್ಣು ಹಾಕ್ತಾಯಿದ್ದೀನಿ. ಒಂದು ಲೋಟ ನೀರು ತೊಗೊಂಡ್ರೆ ಸಾಕು, ಜಾಸ್ತಿ ತೊಗೋಬೇಡಿ. ನಿಮ್ಮ ಈ ಬೆಳ್ಳಿ ಸಾಮಾನು ಎಷ್ಟಿರುತ್ತೋ ಅಷ್ಟು ನೆನೆದ್ರೆ ಸಾಕು, ಅಷ್ಟು ನೀರು ತಗೊಳ್ಳಿ ಸಾಕು. ಇದಕ್ಕೆ ನಾನು ಒಂದೊಂದಾಗಿ ಇವಾಗ ಎಲ್ಲ silver ಐಟಮ್ನ ಹಾಕ್ತಾಯಿದ್ದೀನಿ. ತುಂಬಾ ಕ್ಲೀನಾಗಿ ಶೈನಿಯಾಗಿ ಕಾಣಿಸುತ್ತೆ. ಒಂದ್ಸರಿ ಟ್ರೈ ಮಾಡಿ ನೋಡಿ, ರಿಸಲ್ಟ್ ಅಂತೂ ಪಕ್ಕ ಬರುತ್ತೆ. ನೋಡಿ, ಈ ರೀತಿ ಎಲ್ಲವನ್ನು ಚೆನ್ನಾಗಿ ಹಾಕಿಬಿಟ್ಟು, ಏನೂ ಇಲ್ಲ, ನಿಮ್ಮ ಹತ್ರ ಟೈಮ್ ಇದ್ದರೆ ಬೇಕಾದರೆ ನೀವು ನೈಟ್ ಕೂಡ ಈ ರೀತಿ ಮಾಡಿ ಇಟ್ಟರೆ ತುಂಬಾ ಚೆನ್ನಾಗಿ. ಇಲ್ಲಾಂದರೆ 1 ಅವರ್ 2 ಅವರ್ ನೀವು ಎಷ್ಟು ಬಿಡ್ತೀರೋ ಅಷ್ಟು ಚೆನ್ನಾಗಿ ಬರುತ್ತೆ ರಿಸಲ್ಟು. ನಾನು ಒಂದು 2 ಅವರ್ ಆದರೂ ಬಿಡ್ತಾಯಿದ್ದೀನಿ. ಹಾಗೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಒಂದು ವಿಡಿಯೋಗೆ ಲೈಕ್ ಕೊಡಿ. ಹಾಗೆ ಹೊಸಬರು ನಮ್ಮ ಚಾನಲ್ನ ನೋಡ್ತಾಯಿದ್ರೆ ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನೋಡಿ ಯಾವ ರೀತಿ ಆಗಿದೆ. ಒಂದು ಸ್ವಲ್ಪ ಹೊತ್ತು ಬಿಟ್ಟಿದ ಮೇಲೆ ನೀವು ಬೇಕಾದರೆ ಇದಕ್ಕೆ ಚೆನ್ನಾಗಿ ಈ ಸರ್ಫ್ ಇರುತ್ತಲ್ವ ಅದು ಕೂಡ ಹಾಕಿ, ಇಲ್ಲಾಂದರೆ ಈ ಬಟ್ಟೆ ತೊಳೆಯೋ ಸೋಪ್ ಇರುತ್ತಲ್ವ ಅದನ್ನಾದರೂ ಹಾಕಿ. ಈ ಟೂತ್ ಬ್ರಷ್ ಹಾಳಾಗಿರುತ್ತಲ್ವ, ವೇಸ್ಟು ಟೂತ್ ಬ್ರಷ್ ತಗೊಂಡು ಚೆನ್ನಾಗಿ ಉಜ್ಜಿಬಿಟ್ರೆ ತುಂಬಾ ಕ್ಲೀನಾಗುತ್ತೆ. ನೋಡಿ, ನಾನು ಈ ಶಾಂಪೂ ಹಾಕಿರ್ತೀವಲ್ಲ, ಈ ಶಾಂಪೂದೇ ನೀರನ್ನ ತಗೊಂಡ್ಬಿಟ್ಟು ಈ ರೀತಿ ನಾನು ಚೆನ್ನಾಗಿ ಉಜ್ತಾ ಇದ್ದೀನಿ. ಈ ಡೈಲಿ ಯೂಸ್ದೇ ಜಾಸ್ತಿ ಇದು ಆಗಿರೋದು. ನೋಡಿ, ಈ ರೀತಿ ಚೆನ್ನಾಗಿ ತಿಕ್ಕಿದರೆ ತುಂಬಾ ಹೊಸದಾಗಿ ಕಾಣಿರೋ ಥರ ಕಾಣಿಸುತ್ತೆ. ನೋಡಿ ಯಾವ ರೀತಿ ಹೋಗ್ತಾ ಇದೆ. ಇದರ ಮೇಲೆ ನೀವು ಬೇಕಾದರೆ ಟೂತ್ ಪೇಸ್ಟ್ ಕೂಡ ಹಾಕಿ ಚೆನ್ನಾಗಿ ಉಜ್ಬೋದು. ತುಂಬಾ ಚೆನ್ನಾಗಿ ಬರುತ್ತೆ ರಿಸಲ್ಟು. ನಾನು ಮನೆಯಲ್ಲಿ ಕ್ಲೀನ್ ಮಾಡೋದಿದ್ದರೆ ಹೀಗೆ ಕ್ಲೀನ್ ಮಾಡೋದು. ನೋಡಿ ಯಾವ ರೀತಿ ಬ್ಲ್ಯಾಕ್ ಬ್ಲ್ಯಾಕ್ ನೀರು ಬರ್ತಾ ಇದೆ. ನೋಡಿ, ಇದಕ್ಕೆ ನಾನು ಈ ಬಟ್ಟೆ ತೊಳೆಯೋ ಸೋಪ್ ಇರುತ್ತಲ್ವ ಅದನ್ನು ಈ ರೀತಿ ಹಾಕಿ ವಾಶ್ ಮಾಡ್ತಾಯಿದ್ದೀನಿ. ನೀವು ಬೇಕಾದರೆ ಸರ್ಫ್ ಕೂಡ ಹಾಕಿ. ನೋಡಿ ಎಷ್ಟು ವೈಟ್ ವೈಟಾಗಿ ಕಾಣಿಸ್ತಾ ಇದೆ.
ರಿಸಲ್ಟ್ ಅಂತೂ ತುಂಬಾ ಸೂಪರಾಗಿ ಬರುತ್ತೆ ನೋಡಿ. ಇವಾಗ ಇವೆಲ್ಲವನ್ನು ಇವಾಗ ಚೆನ್ನಾಗಿ ನಾನು ನೀರಲ್ಲಿ ವಾಶ್ ಮಾಡಿಕೊಂಡು ತೋರಿಸ್ತೀನಿ ಯಾವ ರೀತಿ ಬಂದಿದೆ ಅಂತ. ಎಷ್ಟು ಶೈನಿಂಗ್ ಬಂದಿದೆ ನೋಡಿ ಬೆಳ್ಳಿ, ಎಲ್ಲಿ ಕೂಡ ಬ್ಲ್ಯಾಕ್ ಬ್ಲ್ಯಾಕ್ ಕೂಡ ಕಾಣಿಸೋದಿಲ್ಲ, ಆ ರೀತಿ ಬಂದಿದೆ. ಇವಾಗ ಎಲ್ಲವನ್ನು ಇದನ್ನು ನೀರಿನಲ್ಲಿ ನಾನು ಚೆನ್ನಾಗಿ ವಾಶ್ ಮಾಡ್ಕೊತಾ ಇದ್ದೀನಿ. ಹಾಗೆ ನಮ್ಮ ವಿಡಿಯೋ ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಕಾಮೆಂಟ್ನಲ್ಲಿ ಹಾಕೋದನ್ನು ಮರಿಬೇಡಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನಾನು ಮತ್ತೆ ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಫ್ರೆಂಡ್ಸ್. Thanks for watching.